ಚರ್ಚೆಗೆ ಸ್ವಾಗತ. ನಾವೆಲ್ಲರೂ ನಮ್ಮ ಜೀವನದಲ್ಲಿ ಮುಂದೆ ಹೋಗ್ಬೇಕು, ಬೆಳೀಬೇಕು ಅಂತ ಅನ್ಕೊಳ್ತೇವಲ್ವಾ?
ಹೌದು, ಖಂಡಿತ.
ಆದ್ರೆ ಆಗಾಗ ಒಂದು ಕಾರಣದ ಗೋಡೆಗೆ ಗುದ್ದಿ ನಿಂತ ಹಾಗೆ ಆಗತ್ತೆ. ಆ ಗೋಡೆ ಹೆಸರು ಕಾರಣ.
ಹ್ಮ್
ಸಮಯ ಇರ್ಲಿಲ್ಲ, ಮೂಡ್ ಸರಿ ಇರ್ಲಿಲ್ಲ, ಅವ್ರ್ ಹಾಗಂದ್ರು, ಅದಕ್ಕೆ ಹೀಗಾಯ್ತು. ಈ ಕಾರಣಗಳ ಚಕ್ರವ್ಯೂಹ ಐತಲ್ಲ, ಅದರಿಂದ ಹೊರಬರೋದು ಹೇಗೆ?
ನಿಜ.
ಇವತ್ತು ನಾವು ಒಂದು ಸೂಪರ್ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ನಮ್ಮ ಸ್ಪಿರಿಚುವಲ್ ಗ್ರೋತ್ಗೆ ಬ್ರೇಕ್ ಹಾಕೋ ಇದೇ ಕಾರಣ ಅನ್ನೋ ಪದವನ್ನ ನಮ್ಮ ಅತಿದೊಡ್ಡ ಶಕ್ತಿಯಾಗಿ ಹೇಗೆ ಬದಲಾಯಿಸಬಹುದು ಅಂತ ನೋಡೋಣ.
ಖಂಡಿತ. ಇದಕ್ಕಾಗಿ ನಾವು ಡಿಸೆಂಬರ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೈದರ ಒಂದು ವಿಶೇಷ ಆಧ್ಯಾತ್ಮಿಕ ಪ್ರವಚನದ ಆಳಕ್ಕೆ ಇಳಿಯಲಿದ್ದೇವೆ.
ಸಾವಿರದ ಒಂಬೈನೂರ ಎಂಬತ್ತೈದು, ಓಕೆ.
ಹ್ಮ್ ಅದರ ಕೇಂದ್ರ ವಿಷಯವೇ ಇದು: ಕಾರಣವನ್ನು ನಿವಾರಣೆಯಾಗಿ ಪರಿವರ್ತಿಸಿ ಮಾಸ್ಟರ್ ಮುಕ್ತಿದಾತ, ಅಂದ್ರೆ ಇತರರನ್ನ ಬಂಧನಗಳಿಂದ ಮುಕ್ತಿಗೊಳಿಸುವರಾಗುವುದು ಹೇಗೆ ಅಂತ.
ವಾವ್! ಆ ಪ್ರವಚನದ ಆರಂಭದಲ್ಲೇ ಬಾಪ್ದಾದ ಅಂದ್ರೆ ಪರಮಾತ್ಮ ತಮ್ಮ ಮಕ್ಕಳೆಲ್ಲರೂ ಸಂಪತ್ತಿನ ಖಜಾನೆ ನೋಡಿ ಖುಷಿ ಪಡ್ತಾರೆ ಅಂತಿದೆ.
ಹೌದು.
ಇಲ್ಲಿ ಯಾವ ಸಂಪತ್ತಿನ ಬಗ್ಗೆ ಮಾತಾಡ್ಲಾಗ್ತಿದೆ? ದುಡ್ಡು, ಬಂಗಾರ ಖಂಡಿತ ಅಲ್ಲ.
ಖಂಡಿತ ಅಲ್ಲ. ಇದು ಎಂದಿಗೂ ಕಳೆದು ಹೋಗದ, ಜನ್ಮ ಜನ್ಮಕ್ಕೂ ಜೊತೆಗೆ ಬರುವ ಮೂರು ಅವಿನಾಶಿ ಆಧ್ಯಾತ್ಮಿಕ ಖಾತೆಗಳ ಬಗ್ಗೆ.
ಮೂರು ಆಧ್ಯಾತ್ಮಿಕ ಖಾತೆಗಳು. ಇದನ್ನ ನಮ್ಮ ಸ್ಪಿರಿಚುವಲ್ ಬ್ಯಾಂಕ್ ಅಕೌಂಟ್ ಅಂತ ಅಂದ್ಕೊಳ್ಬಹುದೇನೋ?
ಪರ್ಫೆಕ್ಟ್, ಹಾಗೇ ಅಂದುಕೊಳ್ಳಬಹುದು.
ಹಾಗಿದ್ರೆ ಯಾವುವು ಆ ಮೂರು ಅಕೌಂಟ್ಗಳು?
ಮೊದಲನೇದು ಸ್ವಪುರುಷಾರ್ಥದ ಖಾತೆ. ಇದನ್ನ ನಮ್ಮ ಸೇವಿಂಗ್ಸ್ ಅಕೌಂಟ್ ಅನ್ನಬಹುದು.
Savings account, okay.
ಅಂದ್ರೆ ಜ್ಞಾನವನ್ನ ಕೇವಲ ಕೇಳಿದ್ರೆ ಸಾಲದು, ಅದನ್ನ ನಮ್ಮ ನಡವಳಿಕೆಯಲ್ಲಿ, ಸ್ವಭಾವದಲ್ಲಿ ತಂದಾಗ ಮಾತ್ರ ಈ ಖಾತೆಯಲ್ಲಿ ಜಮೆಯಾಗುತ್ತೆ.
ಓ, ಅಂದ್ರೆ ಜ್ಞಾನವನ್ನು ಆಕ್ಷನ್ಗೆ ತರೋದು. ಸರಿ, ಎರಡನೇ ಅಕೌಂಟ್ ಯಾವುದು?
ಎರಡನೆಯದು ದುವಾಗಳ ಖಾತೆ, ಅಂದ್ರೆ ಆಶೀರ್ವಾದಗಳ ಖಾತೆ. ಇದು ನಮಗೆ ಸಿಗುವ ಕ್ಯಾಶ್ ಬ್ಯಾಕ್ ಇದ್ದ ಹಾಗೆ.
Cash back, interesting.
ಹೌದು. ನಮ್ಮ ಯೋಚನೆ, ಮಾತು, ಕೆಲ್ಸಗಳಿಂದ ನಾವು ಬೇರೆಯವರಿಗೆ ಖುಷಿ ಕೊಟ್ಟಾಗ ಅವರ ಹೃದಯದಿಂದ ಸಹಜವಾಗಿ ವಾವ್ ಅನ್ನೋ ಒಂದು ಭಾವನೆ ಬರುತ್ತಲ್ಲ, ಅದೇ ಆಶೀರ್ವಾದವಾಗಿ ನಮ್ಮ ಖಾತೆಗೆ ಜಮೆಯಾಗುತ್ತೆ.
ಹ್ಮ್ ಭಾವನಾತ್ಮಕ ಬ್ಯಾಂಕ್ ಖಾತೆ ಎನ್ನುತ್ತಾರೆ.
ಹೌದು ಹೌದು.
ನಾವು ಇತರರೊಂದಿಗೆ ಉತ್ತಮ ಸಂಬಂಧ ಹೊಂದಿದಾಗ ಕಷ್ಟದ ಸಮಯದಲ್ಲಿ ಅವರ ಸಹಕಾರ ನಮ್ಗೆ ಸಿಗುತ್ತೆ. ಇಲ್ಲಿಯೂ ಅದೇ ತತ್ವ ಕೆಲ್ಸ ಮಾಡ್ತಿದೆಯಲ್ವಾ?
ನಿಖರವಾಗಿ, ನೀವು ಅದ್ಭುತವಾಗಿ ಹೋಲಿಕೆ ಮಾಡಿದಿರಿ. ಇನ್ನು ಮೂರನೇದು ಪುಣ್ಯದ ಖಾತೆ.
ಓಕೆ.
ಇದು ನಮ್ಮ ಫಿಕ್ಸೆಡ್ ಡೆಪಾಸಿಟ್ ಇದ್ದಾಗೆ. ಯಾವುದೇ ಸ್ವಾರ್ಥ, ನಾನು ಮಾಡಿದೆ ಅನ್ನೋ ಅಹಂಕಾರ ಇಲ್ಲದೆ ಎಲ್ಲರ ಒಳ್ಳಿತೆಗಾಗಿ ಸೇವೆ ಮಾಡಿದಾಗ ಈ ಖಾತೆ ತುಂಬುತ್ತೆ.
ಹಾಗಿದ್ರೆ ಈ ಮೂರೂ ಖಾತೆಗಳು, ನಮ್ಮ ಸ್ವಂತ ಪ್ರಯತ್ನ, ಇತರರ ಆಶೀರ್ವಾದ ಮತ್ತು ನಿಸ್ವಾರ್ಥ ಸೇವೆ, ಒಂದಕ್ಕೊಂದು ಲಿಂಕ್ ಆಗಿದೆಯಾ?
ಖಂಡಿತ.
ಇದು ಇದೊಂದು ಅದ್ಭುತವಾದ ಪಾಸಿಟಿವ್ ಸೈಕಲ್ ಇದ್ದಾಗೆ.
Positive cycle.
ಹೌದು, ನಾವು ನಿಸ್ವಾರ್ಥ ಸೇವೆ ಅಂದ್ರೆ ಪುಣ್ಯ ಮಾಡಿದಾಗ ಸಹಜವಾಗಿ ಜನರ ಆಶೀರ್ವಾದ, ದುವಾ ಸಿಗುತ್ತೆ.
ಹ್ಮ್
ಆ ಆಶೀರ್ವಾದದ ಶಕ್ತಿ ಇದೆಯಲ್ಲ, ಅದು ನಮ್ಮ ಸ್ವಂತ ಪ್ರಯತ್ನಕ್ಕೆ ಅಂದ್ರೆ ಪುರುಷಾರ್ಥಕ್ಕೆ ಮತ್ತಷ್ಟು ಬಲ ಕೊಡುತ್ತೆ. ಹೀಗೆ ಒಂದು ಖಾತೆ ಇನ್ನೊಂದನ್ನು ಬೆಳೆಸ್ತಾ ಹೋಗುತ್ತೆ.
ಓಕೆ, ಈ ಮೂರು ಅಕೌಂಟ್ಗಳು ಫುಲ್ ಆಗಿರುವ ವ್ಯಕ್ತಿಯನ್ನ ಗುರ್ತಿಸೋದು ಹೇಗೆ? ಅವರ ಲಕ್ಷಣಗಳೇನು?
ಅವರ ಸ್ಪಷ್ಟ ಲಕ್ಷಣ ಬೇಫಿಕರ್ ಬಾದ್ಶಾ.
ಬೇಫಿಕರ್ ಬಾದ್ಶಾ.
ಅಂದ್ರೆ ಚಿಂತೆ ಇಲ್ಲದ ರಾಜನ ಸ್ಥಿತಿ. ಅವರ ಮುಖದಲ್ಲಿ ಒಂದು ರೀತಿ ಆಧ್ಯಾತ್ಮಿಕ ಗತ್ತು, ಒಂದು ನಶೆ ಇರುತ್ತೆ.
ಹ್ಮ್
ನಾಳೆ ಏನಾಗುತ್ತೋ, ಇದು ಹೀಗಾಗುತ್ತೋ ಅನ್ನೋ ಸಣ್ಣ ಪುಟ್ಟ ಯೋಚನೆಗಳು ಅವರ ಹತ್ರ ಕೂಡ ಸುಳಿಯಲ್ಲ.
ಇದು ಕೇಳಲು ಬಹಳ ಅದ್ಭುತವಾಗಿದೆ. ಆದ್ರೆ ದಿನನಿತ್ಯದ ಜಂಜಾಟದಲ್ಲಿ ಇಎಂಐ, ಆರೋಗ್ಯ, ಸಂಬಂಧಗಳ ಚಿಂತೆಯಲ್ಲಿರುವ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಬೇಫಿಕರ್ ಬಾದುಷಾ ಆಗಿರೋದು ವಾಸ್ತವದಲ್ಲಿ ಸಾಧ್ಯವೇ?
ಹ್ಮ್
ಅಥವಾ ಇದು ಒಂದು ರೀತಿಯ ಪಲಾಯನವಾದ, ಅಂದ್ರೆ ಎಸ್ಕೇಪಿಸಮ್ ಅನಿಸೋದಿಲ್ವೇ?
ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದಿರಿ. ಬೇಫಿಕರ್ ಅಂದ್ರೆ ಜವಾಬ್ದಾರಿ ಇಲ್ಲದಿರುವುದು ಅಂತ ಖಂಡಿತ ಅಲ್ಲ.
ಸರಿ.
ಬದಲಿಗೆ ನಡೆಯುತ್ತಿರುವುದು ಒಳ್ಳೆಯದೇ, ನಡೆಯಲಿರುವುದು ಇನ್ನೂ ಒಳ್ಳೆಯದೇ ಅನ್ನೋ ಅಚಲ ನಂಬಿಕೆ. ಲೌಕಿಕದಲ್ಲಿ ಸಂಪತ್ತು ಹೆಚ್ಚಾದಂತೆ ಚಿಂತೆ ಹೆಚ್ಚಾಗುತ್ತೆ. ಆದರೆ ಈ ಆಧ್ಯಾತ್ಮಿಕ ಸಂಪತ್ತು ಹೆಚ್ಚಾದಂತೆ ನಾವು ಚಿಂತೆಯಿಂದ ಮುಕ್ತರಾಗ್ತೇವೆ. ಇದು ಪಲಾಯನವಾದವಲ್ಲ, ಬದಲಿಗೆ ಪರಮಾತ್ಮನ ಮೇಲೆ ಭಾರ ಹಾಕಿ ಹಗುರಾಗಿ ಹೆಚ್ಚು ಪರಿಣಾಮಕಾರಿಯಾಗಿ ಜವಾಬ್ದಾರಿ ನಿಭಾಯಿಸುವ ಕಲೆ.
ಹಾಗಾದ್ರೆ ಈ ಸ್ಥಿತಿಯನ್ನು ತಲುಪಲು ಏನಾದರೂ ಸುಲಭವಾದ ಕೀಲಿ ಇದೆಯಾ?
ಇದೆ. ಅದನ್ನೇ ಮೂರು ಬಿಂದುಗಳ ಕೀಲಿ ಅಂತ ಹೇಳಲಾಗುತ್ತೆ.
ಮೂರು ಬಿಂದುಗಳು.
ಹೌದು. ನಾನು ಆತ್ಮ ಒಂದು ಬಿಂದು, ನನ್ನ ತಂದೆ ಪರಮಾತ್ಮ ಒಂದು ಬಿಂದು, ಮತ್ತು ಈ ಜೀವನ ನಾಟಕದಲ್ಲಿ ನಡೆಯುವುದೆಲ್ಲವೂ ಒಂದು ಪೂರ್ಣವಿರಾಮ, ಅಂದ್ರೆ ಬಿಂದು.
ಹ್ಮ್
ಈ ಮೂರು ಬಿಂದುಗಳ ಅರಿವಿನಲ್ಲಿ ಸ್ಥಿತರಾದ್ರೆ ಎಲ್ಲಾ ಜ್ಞಾನದ ಸಾರ ಸಿಕ್ಕಂತೆ.
ಇಷ್ಟೆಲ್ಲ ಶಕ್ತಿಯುತ ಸಾಧನಗಳು, ಮೂರು ಖಾತೆಗಳು, ಮೂರು ಬಿಂದುಗಳ ಕೀಲಿ ನಮ್ಮ ಕೈಯಲ್ಲಿದ್ರೂ ನಮ್ಮ ಪ್ರಗತಿಗೆ ಒಂದು ಸಣ್ಣ ಪದ ಅಡ್ಡಿಯಾಗುತ್ತೆ. ಮುರಳಿಯ ಕೇಂದ್ರ ವಿಷಯವೇ ಇದಲ್ವಾ? ಅದೇ ಆ ಕಾರಣ ಎಂಬ ಪದ.
ಹೌದು. ನಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಎಲ್ಲಾದರೂ ಎಡವಿದಾಗ ಮನಸ್ಸು ತಕ್ಷಣ ಒಂದು ವಕೀಲನಂತೆ ಕೆಲಸ ಮಾಡಲು ಶುರು ಮಾಡುತ್ತೆ.
<laughs> ವಕೀಲನಂತೆ.
ಹೌದು. ಪರಿಸ್ಥಿತಿ ಹೀಗಿತ್ತು, ಅವರು ಸರಿಯಾಗಿ ಮಾತಾಡಲಿಲ್ಲ, ನನ್ನ ಆರೋಗ್ಯ ಸರಿ ಇರಲಿಲ್ಲ, ಕೆಲಸದ ಒತ್ತಡ ಹೆಚ್ಚಾಗಿತ್ತು, ಹೀಗೆ ಕಾರಣಗಳ ಒಂದು ದೊಡ್ಡ ಪಟ್ಟಿಯನ್ನೇ ತಯಾರು ಮಾಡುತ್ತೆ.
ಇದು ನನಗೆ ನೆನಪಿಸುತ್ತದೆ, ಮೊನ್ನೆ ನಾನು ಒಂದು ಪ್ರಾಜೆಕ್ಟ್ ಡೆಡ್ಲೈನ್ ಮಿಸ್ ಮಾಡ್ಕೊಂಡೆ.
ಓಕೆ.
ತಕ್ಷಣ ನನ್ನ ಮನಸ್ಸು ಇಂಟರ್ನೆಟ್ ಸ್ಲೋ ಇತ್ತು, ಬೇರೆ ಕೆಲಸ ಜಾಸ್ತಿ ಇತ್ತು ಅಂತ ಒಂದು ದೊಡ್ಡ ಚಾರ್ಜ್ ಶೀಟ್ನೇ ರೆಡಿ ಮಾಡಿತ್ತು. ನೀವು ಹೇಳಿದ್ದು ಅಕ್ಷರಶಃ ಸತ್ಯ.
ಖಂಡಿತ.
ಹಾಗಾದ್ರೆ ಹೀಗೆ ಕಾರಣ ಹುಡುಕೋದ್ರಿಂದ ಆಗುವ ನಷ್ಟವಾದ್ರೂ ಏನು?
ನಷ್ಟ ಬಹಳ ಸೂಕ್ಷ್ಮವಾಗಿದೆ. ನಾವು ಕಾರಣ ಹುಡುಕಲು ಶುರುವಾಡಿದ ತಕ್ಷಣ ನಮ್ಮ ಪೂರ್ತಿ ಗಮನ ಸಮಸ್ಯೆಯ ಮೇಲೆ ಹೋಗುತ್ತೆ.
ಹ್ಮ್.
ಆಗ ನಿವಾರಣೆ ಅಂದ್ರೆ ಪರಿಹಾರ ನಮ್ಮ ಕಣ್ಣಿಗೆ ಕಾಣಿಸುವುದೇ ಇಲ್ಲ. ನಾವು ಪರಿಹಾರ ಸ್ವರೂಪರಾಗುವ ಬದಲು ಸಮಸ್ಯೆಯ ಪೋಸ್ಟ್ ಮಾರ್ಟಮ್ ಮಾಡುವವರಾಗ್ಬಿಡ್ತೇವೆ.
ಒಂದು ಉದಾಹರಣೆ ಮೂಲಕ ಇದನ್ನು ವಿವರಿಸಬಹುದೇ? ಉದಾಹರಣೆಗೆ ಅಮೃತ ವೇಳೆ, ಅಂದ್ರೆ ಬೆಳಗಿನ ಜಾವದ ವಿಶೇಷ ಧ್ಯಾನದ ಸಮಯ, ಆ ಹೊತ್ತು ತಪ್ಪಿ ಹೋದರೆ ಮನಸ್ಸು ಹೇಗೆ ಕಾರಣ ಕೊಡುತ್ತದೆ?
ಬಹಳ ಒಳ್ಳೆಯ ಉದಾಹರಣೆ. ಕಾರಣ ಹುಡುಕುವ ಬುದ್ಧಿ ಇದೆಯಲ್ಲ, ಅದು ರಾತ್ರಿ ಲೇಟಾಗಿ ಮಲಗಿದ್ದೆ, ಅದಕ್ಕೆ ಏಳೋಕಾಗ್ಲಿಲ್ಲ ಅಂತ ಒಂದು ಸಬೂಬು ಕೊಟ್ಟು ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು ಸುಮ್ಮನಾಗುತ್ತೆ.
ಸರಿ.
ಅಲ್ಲಿಗ ಆ ಅಧ್ಯಾಯ ಮುಗೀತು. ಆದ್ರೆ ನಿವಾರಣಾ ಸ್ವರೂಪ ಆತ್ಮ, ಸರಿ, ಆಗಿದ್ದು ಆಗೋಯ್ತು, ಪರವಾಗಿಲ್ಲ, ಈಗ ಐದು ನಿಮಿಷವಾದರೂ ಶಕ್ತಿಯುತವಾಗಿ ಯೋಗ ಮಾಡಿ ಆ ಕೊರತೆ ತುಂಬಿಕೊಳ್ತೀನಿ ಮತ್ತು ನಾಳೆ ಸರಿಯಾದ ಸಮಯಕ್ಕೆ ಏಳಲು ಇವತ್ತು ಬೇಗ ಮಲಗುತ್ತೀನಿ ಅಂತ ಒಂದು ದೃಢ ಸಂಕಲ್ಪ ಮಾಡುತ್ತೆ.
ಆಹಾ.
ನೋಡಿ, ಒಂದು ಯೋಚನೆ ನಮ್ಮನ್ನು ನಿಲ್ಲಿಸಿದ್ರೆ ಇನ್ನೊಂದು ನಮ್ಮನ್ನು ಮುಂದೆ ನಡೆಸುತ್ತೆ.
ಈ ಸಣ್ಣ ಬದಲಾವಣೆಗೆ ಇಷ್ಟೊಂದು ಪ್ರಾಮುಖ್ಯತೆ ಕೊಡಲು ಕಾರಣವೇನು?
ಯಾಕೆಂದ್ರೆ ನಾವು ಕೇವಲ ನಮ್ಮನ್ನು ಸರಿಪಡಿಸಿಕೊಳ್ಳುವರಲ್ಲ, ನಾವು ವಿಶ್ವ ಪರಿವರ್ತಕರು.
ವಿಶ್ವ ಪರಿವರ್ತಕರು.
ಹೌದು. ಜಗತ್ತು ಇಂದು ದುಃಖ, ಅಶಾಂತಿಯ ಬಂಧನಗಳಿಂದ ಮುಕ್ತಿ ಕೊಡಿ ಅಂತ ಕೂಗುತ್ತಿದೆ. ನಾವು ಇತರರಿಗೆ ಮುಕ್ತಿಯ ದಾರಿ ತೋರಿಸಬೇಕಾದ್ರೆ ಮೊದಲು ನಾವು ಈ ಕಾರಣ ಹೇಳುವ ಸಣ್ಣ ಪುಟ್ಟ ಬಂಧನಗಳಿಂದ ಮುಕ್ತರಾಗಬೇಕು.
ಮಾಸ್ಟರ್ ಮುಕ್ತಿದಾತ ಅಂದ್ರೆ ಕೇವಲ ಉಪದೇಶ ನೀಡುವುದಲ್ಲ ಅಲ್ವಾ?
ಖಂಡಿತ ಅಲ್ಲ. ಉದಾಹರಣೆಗೆ, ಆಫೀಸ್ನಲ್ಲಿ ಒಬ್ಬ ಸಹೋದ್ಯೋಗಿ ಬಹಳ ಒತ್ತಡದಲ್ಲಿದ್ದಾಗ ನಾವು ಹೋಗಿ ಸಮಾಧಾನದ ಮಾತುಗಳನ್ನಾಡಿ ಅವರ ಸಮಸ್ಯೆಗೆ ಒಂದು ಹೊಸ ದೃಷ್ಟಿಕೋನ ನೀಡಿ ಅವರನ್ನು ಆ ಚಿಂತೆಯಿಂದ ಹೊರತಂದ್ರೆ ಆ ಕ್ಷಣಕ್ಕೆ ನಾವು ಅವರ ಪಾಲಿಗೆ ಮಾಸ್ಟರ್ ಮುಕ್ತಿದಾತ ಆದಂತೆ.
ಹ್ಮ್ ಓ, ಸರಿ ಸರಿ.
ಇದು ನಮ್ಮ ಇರುವಿಕೆಯಿಂದಲೇ, ನಮ್ಮ ಪ್ರೆಸೆನ್ಸಿಂದಲೇ ಇತರರಿಗೆ ಬಿಡುಗಡೆಯ ಅನುಭವ ನೀಡುವುದು. ನಾವು ಕಾರಣಗಳಲ್ಲಿ ಸಿಕ್ಕಾಕೊಂಡ್ರೆ ಈ ಸೇವೆ ಮಾಡಲು ಸಾಧ್ಯವೇ?
ಸಾಧ್ಯವೇ ಇಲ್ಲ. ಈ ಪ್ರವಚನದಲ್ಲಿ ಹೋಳಿ ಹಬ್ಬದ ಉದಾಹರಣೆಯೂ ಬರುತ್ತದಲ್ಲವೇ? ಅದು ಬಹಳ ಸುಂದರವಾಗಿದೆ.
ಹೌದು. ಹೋಳಿ ಸೊ ಹೋಳಿ ಅಂದ್ರೆ ಕಳೆದಿದ್ದು ಕಳೆದು ಹೋಯಿತು, ಬೀತಿ ಸೋ ಬೀತಿ.
ಬೀತಿಸೋ ಬೀತಿ.
ಬಾಪುದಾದ ಹೇಳ್ತಾರೆ, ಇಂದಿನಿಂದ ಪ್ರತಿಯೊಂದು ದೌರ್ಬಲ್ಯದ ಕಾರಣವನ್ನು, ಆ ನೆಪವನ್ನು ಬೀತಿಸೋ ಬೀತಿ ಎಂಬ ಹೋಳಿ ಅಗ್ನಿಯಲ್ಲಿ ಸುಟ್ಟು ಹಾಕಿ.
ವಾವ್!
ಮನಸ್ಸಿಗೆ ಯಾವುದೇ ಕಾರಣ ಬಂದರೂ ಅದನ್ನು ಹೋಳಿಯಲ್ಲಿ ಸುಟ್ಟು ಅದರ ಜಾಗದಲ್ಲಿ ನಮ್ಮ ಶ್ರೇಷ್ಠ ಸ್ವರೂಪದ ಚಿತ್ರವನ್ನು ನೆನಪಿಗೆ ತನ್ನಿ ಅಂತ.
ಹಾಗಾದರೆ ನಾವು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕಾದ ಆ ಶ್ರೇಷ್ಠ ಚಿತ್ರವಾದರೂ ಯಾವುದು?
ಬಾಪ್ದಾದ ಮೂರು ವಿಶೇಷ ಅಲಂಕಾರಗಳನ್ನು ನೆನಪಿಸುತ್ತಾರೆ. ತಾಜ್ ಅಂದರೆ ಕಿರೀಟ, ತಖ್ತ್ ಅಂದರೆ ಸಿಂಹಾಸನ ಮತ್ತು ತಿಲಕ್.
ತಾಜ್, ತಖ್ತ್ ಮತ್ತು ತಿಲಕ್.
ಹೌದು. ಇವು ಕೇವಲ ಶಬ್ದಗಳಲ್ಲ, ಇವು ನಾವು ಅನುಭವಿಸಬೇಕಾದ ಶಕ್ತಿಯುತ ಸ್ಥಿತಿಗಳು.
ದಯವಿಟ್ಟು ಒಂದೊಂದಾಗಿ ವಿವರಿಸಿ. ತಖ್ತ ಅಂದ್ರೆ ಸಿಂಹಾಸನ. ಇದರ ಆಳವಾದ ಅರ್ಥವೇನು?
ನಾನು ಯಾರು? ನಾನು ಸಾಧಾರಣ ಆತ್ಮನಲ್ಲ, ನಾನು ಸ್ವತಃ ಪರಮಾತ್ಮನ ಹೃದಯ ಸಿಂಹಾಸನಾಧಾರಿ ಆತ್ಮ.
ಹ್ಮ್
ತ್ರಿಲೋಕದ ಒಡೆಯನ ಹೃದಯವೇ ನಮಗೆ ಸಿಂಹಾಸನವಾಗಿದೆ ಅಂತ ಯೋಚಿಸಿ. ಅಂತಹ ಅಚಲ ಸಿಂಹಾಸನದ ಮೇಲೆ ಕುಳಿತಿರುವಾಗ ಈ ಚಿಕ್ಕಪುಟ್ಟ ಸಮಸ್ಯೆಗಳು, ಜನರ ಮಾತುಗಳು ಕಾಲಿನ ಧೂಳಿನಂತೆ ಕಾಣಿಸುತ್ತವೆ.
ಆಹಾ!
ಇದು ಇದು ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸುವಂಥ ಯೋಚನೆ ಇದು. ಹಾಗಾದ್ರೆ ತಿಲಕ್ನ ಮಹತ್ವವೇನು?
ತಿಲಕ್ ಆತ್ಮಸ್ಮೃತಿಯ ಸಂಕೇತ. ನಾನು ಈ ಸೃಷ್ಟಿವೃಕ್ಷದ ಮೂಲದಲ್ಲಿರುವ ಪೂರ್ವಜ ಮತ್ತು ಪೂಜ್ಯ ಆತ್ಮ.
ಓಕೆ.
ಅಂದ್ರೆ ಈ ಇಡೀ ಜಗತ್ತಿನ ಅಡಿಪಾಯ ನಾನೇ ಎಂಬ ಜವಾಬ್ದಾರಿಯುತ ಅರಿವು. ಈ ಸ್ಮೃತಿಯು ನಮ್ಮ ಪ್ರತಿಯೊಂದು ಸಾಧಾರಣ ಕೆಲಸದಲ್ಲಿಯೂ ಒಂದು ಶ್ರೇಷ್ಠತೆಯನ್ನು ತುಂಬುತ್ತದೆ.
ಮತ್ತು ಕೊನೆಯದಾಗಿ ಕಿರೀಟ.
ತಾಜ್ ಅಂದರೆ ಕಿರೀಟ. ಇದು ಬೇಫಿಕರ್ ಬಾದ್ಶಾ ಸ್ಥಿತಿಯ ಸಂಕೇತ.
ಹ್ಮ್
ಎಲ್ಲ ಚಿಂತೆಗಳ ಭಾರವನ್ನು ತಂದೆಗೆ ಕೊಟ್ಟು ಹಗುರವಾಗಿರುವ ಡಬಲ್ ಲೈಟ್ ಕಿರೀಟಧಾರಿ ಆತ್ಮ ನಾನು.
Double light.
ಹೌದು, ಇದು ಜವಾಬ್ದಾರಿಗಳಿಂದ ಓಡಿ ಹೋಗುವುದಲ್ಲ, ಬದಲಿಗೆ ಸರ್ವ ಜವಾಬ್ದಾರಿಗಳನ್ನು ಪರಮಾತ್ಮನ ಶಕ್ತಿಯಿಂದ ನಿಭಾಯಿಸುವ ಹಗುರತೆಯ ಕಿರೀಟ.
ಈ ಮೂರು ಸ್ಮೃತಿಗಳಲ್ಲಿ ಸ್ಥಿತರಾದಾಗ ಕಾರಣ ಹೇಳಲು ಜಾಗವೇ ಉಳಿಯುವುದಿಲ್ಲ ಅಲ್ವೇ?
ಖಂಡಿತ. ಬಾಪ್ದಾದ ಹೇಳ್ತಾರೆ, ಪದೇ ಪದೇ ನಿಮ್ಗೆ ನೀವೇ ಪ್ರಶ್ನೆ ಕೇಳಿಕೊಳ್ಳಿ, ನಾನು ಯಾರು?
ಹ್ಮ್
ಮತ್ತು ಭಗವಂತನು ಕೊಟ್ಟಿರುವ ಈ ಬಿರುದುಗಳ ಪಟ್ಟಿಯನ್ನು ನಿಮ್ಮ ಮುಂದೆ ತನ್ನಿ.
ಓಕೆ.
ಈ ಶ್ರೇಷ್ಠತೆಯ ನಶೆಯಲ್ಲಿದ್ದಾಗ ಕಾರಣಗಳು ತಾವಾಗೇ ಮರೆತು ಹೋಗ್ತವೆ.
ಈ ಸ್ಥಿತಿಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಾಯೋಗಿಕ ವಿಧಾನವೇನು? ಈ ಕಾರಣ ಹೇಳುವ ಅಭ್ಯಾಸವನ್ನು ಮುರಿಯುವುದು ಹೇಗೆ?
ಅದರ ಒಂದೇ ವಿಧಾನ ದೃಢ ಸಂಕಲ್ಪ, ಅಂದರೆ ಫಾರ್ಮ್ ಡಿಟರ್ಮಿನೇಷನ್.
ದೃಢ ಸಂಕಲ್ಪ.
ಸಂಕಲ್ಪದಲ್ಲಿ ದೃಢತೆ ಇದ್ರೆ ಯಶಸ್ಸು ಖಂಡಿತ ಸಿಗ್ತದೆ. ದೃಢತೆಯೇ ಯಶಸ್ಸಿನ ಬೀಗದ ಕೈ.
ಹಾಗಾದ್ರೆ ನಾವು ಮಾಡಬೇಕಾದ ಆ ದೃಢ ಸಂಕಲ್ಪವಾದರೂ ಯಾವುದು?
ನಾನು ಮಾಯೆಯಿಂದ ಸೋಲುವ ಆತ್ಮನಲ್ಲ, ಬದಲಿಗೆ ತಂದೆಯ ಕೊರಳಿನ ವಿಜಯಹಾರ. ಈ ಒಂದು ಸ್ವಮಾನದಲ್ಲಿ ಸ್ಥಿತರಾಗಬೇಕು.
ಓ.
ಮಾಯೆಯ ಕೆಲಸವೇ ನಮ್ಮನ್ನು ಸೋಲಿಸುವುದು, ಆದರೆ ನಮ್ಮ ನಿಜವಾದ ಧರ್ಮ ತಂದೆಯ ವಿಜಯಮಾಲೆಯಲ್ಲಿರುವುದು. ನಾವು ವಿಜಯಮಾಲೆಯ ಶ್ರೇಷ್ಠ ಮಣಿಗಳು. ಈ ಅರಿವು ಮತ್ತು ನಶೆಯ ಮುಂದೆ ಕಾರಣಗಳು ನಿಲ್ಲಲು ಸಾಧ್ಯವೇ ಇಲ್ಲ.
ಧಾರಣೆಗಾಗಿ ಈ ಪ್ರವಚನದ ಮುಖ್ಯ ಸಾರಾಂಶವನ್ನು ಎರಡು ಪಾಯಿಂಟ್ಸ್ನಲ್ಲಿ ಹೇಳೋದಾದ್ರೆ?
ಖಂಡಿತ. ಮೊದಲನೇದು, ನಾವೇ ನಮ್ಮ ಚಿತ್ರಕಾರರಾಗಿ ನಮ್ಮ ಮನಸ್ಸಿನಲ್ಲಿ ತಾಜು, ತಕ್ತ ಮತ್ತು ತಿಲಕಧಾರಿಯಾದ ನಮ್ಮ ಚಿತ್ರವನ್ನು ಸ್ಪಷ್ಟವಾಗಿ ಮೂಡಿಸಿಕೊಂಡು ನಾನು ಯಾರು ಎಂಬ ನಶೆಯಲ್ಲಿ ಕಾರಣ ಎಂಬ ಪದವನ್ನೇ ಮರೆತುಬಿಡುವುದು.
ಇದು ಒಂದು ರೀತಿ ಪವರ್ಫುಲ್ ವಿಜುವಲೈಸೇಷನ್ ಟೆಕ್ನಿಕ್.
ಎಕ್ಸಾಕ್ಟ್ಲಿ. ಎರಡನೇದು, ಮಾಯೆಯಿಂದ ಸೋಲದೆ ತಂದೆ ಕೊರಳಿನ ವಿಜಯಹಾರವಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಮೂರು ಖಾತೆಗಳನ್ನು ತುಂಬುವುದು.
ಇವತ್ತಿನ ವರದಾನ ಮತ್ತು ಸ್ಲೋಗನ್ ಕೂಡ ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಇದೆ ಅಲ್ವಾ?
ಹೌದು. ವರದಾನ ಹೀಗಿದೆ: ಆಲ್ಮೈಟಿ ಅಧಿಕಾರದ ಆಧಾರದ ಮೇಲೆ ಆತ್ಮಗಳನ್ನು ಸಂಪನ್ನರನ್ನಾಗಿಸುವ ಪುಣ್ಯಾತ್ಮ ಭವ.
ಹ್ಮ್
ಅಂದ್ರೆ ತಂದೆಯಿಂದ ಸಿಕ್ಕಿರುವ ಶಕ್ತಿಯ ಅಧಿಕಾರ ಬಳಸಿ ಇತರ ಆತ್ಮಗಳನ್ನು ಸಂಪನ್ನರನ್ನಾಗಿಸುವುದು. ಇದು ನಮ್ಮ ಪುಣ್ಯದ ಖಾತೆಯನ್ನು ತುಂಬುವ ಮತ್ತು ಮಾಸ್ಟರ್ ಮುಕ್ತಿದಾತ ಆಗುವ ಒಂದು ಶ್ರೇಷ್ಠ ವಿಧಾನ ಇರುತ್ತದೆ.
ವಾವ್!
ಇದರರ್ಥ ಜಗತ್ತು ಬದಲಾಗಲಿ ಅಂತ ಕಾಯಬೇಡಿ. ನೀವು ನಿಮ್ಮೊಳಗೆ ಸಂಪೂರ್ಣರಾಗಿ ಆ ಖುಷಿಯಲ್ಲಿರಿ. ಆಗ ಹೊರಗಿನ ಪ್ರಪಂಚ ತಾನಾಗಿಯೇ ನಿಮಗೆ ಸಹಯೋಗ ಕೊಡುತ್ತೆ.
ಈ ಕಾರಣ ಹೇಳುವ ಹಳೆಯ ಅಭ್ಯಾಸವನ್ನು ಕತ್ತರಿಸಲು ಪ್ರವಚನದಲ್ಲಿ ಯಾವುದಾದರೂ ಒಂದು ನಿರ್ದಿಷ್ಟ ಪ್ರಾಯೋಗಿಕ ಅಭ್ಯಾಸವನ್ನು ತಿಳಿಸಲಾಗಿದೆಯಾ?
ಖಂಡಿತ ಇದೆ. ಇದೊಂದು ಬಹಳ ಶಕ್ತಿಯುತ ಅಭ್ಯಾಸ.
ದಿನದಲ್ಲಿ ನಾವು ನಮ್ಮ ಕೆಲಸದಲ್ಲಿ ಬಹಳ ಬ್ಯುಸಿ ಇರುವಾಗ ಮಧ್ಯದಲ್ಲಿ ಒಂದು ಸೆಕೆಂಡ್ಗೆ ನಮ್ಮ ಯೋಚನೆಗಳಿಗೆ ಫುಲ್ ಸ್ಟಾಪ್ ಇಡುವ ಅಭ್ಯಾಸ ಮಾಡುವುದು.
ಹೌದು. Just one second.
ಅಷ್ಟೇ. ಆ ಒಂದು ಸೆಕೆಂಡ್ ಕೆಲಸದ ಯೋಚನೆಯೂ ಇರಬಾರದು. ಈ ಅಭ್ಯಾಸ ನಮ್ಮನ್ನು ಸಂಕಲ್ಪಗಳ ಒಡೆಯನನ್ನಾಗಿ ಮಾಡುತ್ತೆ. ಕಾರಣಗಳ ವಿಸ್ತಾರವನ್ನು ಒಂದೇ ಸೆಕೆಂಡಿನಲ್ಲಿ ಸಾರದಲ್ಲಿ ಅಡಗಿಸುವ ಅತ್ಯಂತ ವೇಗದ ವಿಧಾನ ಇದು.
ಹಾಗಾದರೆ ಇಂದಿನ ಚರ್ಚೆಯ ಸಾರಾಂಶವೆಂದರೆ, ನಾವು ಕಾರಣಗಳನ್ನು ಹುಡುಕುವ ವಕೀಲರಾಗೋದನ್ನು ಬಿಟ್ಟು ನಿವಾರಣೆಯನ್ನು ತರುವ ಇಂಜಿನಿಯರ್ಗಳಾಗಬೇಕು.
ಹೌದು.
ನಮ್ಮ ಮೂರು ಆಧ್ಯಾತ್ಮಿಕ ಖಾತೆಗಳನ್ನು ತುಂಬಿ, ನಮ್ಮ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗಿ, ದೃಢ ಸಂಕಲ್ಪದ ಮೂಲಕ ನಿಜವಾದ ಮಾಸ್ಟರ್ ಮುಕ್ತಿದಾತ ಆಗಬೇಕು.
ಚರ್ಚೆಯನ್ನು ಮುಗಿಸುವ ಮೊದಲು ನಮ್ಮ ಸ್ಥಿತಿಯನ್ನು ಶಕ್ತಿಯುತವಾಗಿಸಲು ಪ್ರವಚನದಿಂದ ದೊರೆತ ಕೆಲವು ಶಕ್ತಿಯುತ ಸ್ವಮಾನಗಳನ್ನು ಪುನರಾವರ್ತಿಸೋಣ. ಪ್ರತಿಯೊಬ್ಬರೂ ಇದನ್ನು ತಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಬಹುದು.
ಖಂಡಿತ.
ನಾನು ಬಾಪ್ತಾದಾರವರ ಹೃದಯ ಸಿಂಹಾಸನಾಧಾರಿ, ತಾಜಧಾರಿ, ತಿಲಕಧಾರಿ ಆತ್ಮ.
ಹ್ಮ್.
ನಾನು ಬೇಫಿಕರ್ ಬಾದ್ಶಾ.
ಹ್ಮ್.
ನಾನು ತಂದೆಯ ಕೊರಳಿನ ವಿಜಯಹಾರ, ವಿಜಯಮಾಲೆಯ ಶ್ರೇಷ್ಠ ಮಣಿ. ನಾನು ಮಾಸ್ಟರ್ ಮುಕ್ತಿದಾತ, ವಿಶ್ವ ಪರಿವರ್ತಕ, ಪುಣ್ಯಾತ್ಮ.
ಅದ್ಭುತ.
ನಾನು ಮಾಸ್ಟರ್ ಸರ್ವಶಕ್ತಿವಾನ್, ನಿವಾರಣ ಸ್ವರೂಪ ಆತ್ಮ.
ಕೊನೆಯದಾಗಿ ಎಲ್ಲರನ್ನೂ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ.
ಕಾರಣ ಎಂಬ ಪದವನ್ನು ಬಳಸುವುದು ಕೇವಲ ಒಂದು ಅಭ್ಯಾಸವೇ ಅಥವಾ ನಮ್ಮ ಆಳವಾದ ಸುಪ್ತ ಮನಸ್ಸಿನಲ್ಲಿ ಅಡಗಿರುವ ಯಾವುದಾದರೂ ಸೂಕ್ಷ್ಮ ಭಯ ಅಥವಾ ದೌರ್ಬಲ್ಯದ ಲಕ್ಷಣವೇ? ಓಂ ಶಾಂತಿ.